Hi friends, mystery of Kannada YouTube ಚಾನಲ್ಗೆ ಸ್ವಾಗತ. ನಾವಿವತ್ತು ಪಂಚಭೂತ ಮಹಾಲಿಂಗಗಳಲ್ಲಿ ಒಂದು ಲಿಂಗವಾದ ಅಗ್ನಿಲಿಂಗವು ಇರುವಂಥ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀರಿ. ಈ ಕ್ಷೇತ್ರ ಬಂದು ತಮಿಳುನಾಡಿನಲ್ಲಿರುವಂಥ Tiruvannamalaiಯಲ್ಲಿರುತ್ತೆ. ಕಂಚಿಯಲ್ಲಿರುವ ಪೃಥ್ವಿಲಿಂಗ, ಜಂಬುಕೇಶ್ವರದಲ್ಲಿರುವ ಜಲಲಿಂಗ, ಚಿದಂಬರಂನಲ್ಲಿರುವ ಆಕಾಶಲಿಂಗ, ಅರುಣಾಚಲದಲ್ಲಿರುವ agnilinga, ಕಾಳಹಸ್ತಿಯಲ್ಲಿರುವ ವಾಯುಲಿಂಗ, ಇವು ಪಂಚಭೂತ ಮಹಾಲಿಂಗಗಳು. ಈ ಪಂಚಭೂತ ಮಹಾಲಿಂಗಗಳಲ್ಲಿ ಅಗ್ನಿಲಿಂಗವಾದ ಅರುಣಾಚಲೇಶ್ವರನ ದರ್ಶನ ಮಾಡ್ಕೊಳಕ್ಕೆ ಹೋಗ್ತಾ ಇದ್ದೀರಿ ಇವತ್ತು. ನಾನು ಒಂದು ವರ್ಷದಿಂದ ಇಲ್ಲಿಗೆ ಬರಬೇಕು ಅಂತ ಟ್ರೈ ಮಾಡ್ತಾನೆ ಇದ್ದೆ. ಆದರೆ ಬರೋ ಟೈಮಲ್ಲಿ ಏನಾದರೂ ಒಂದು ಪ್ರಾಬ್ಲಮ್ ಆಗ್ತಾಯಿತ್ತು, ಬರೋಕ್ಕಾಗ್ತಾ ಇರಲಿಲ್ಲ. ಆದರೆ ಇವತ್ತು ಏನು ಸಮಸ್ಯೆಗಳಿಲ್ಲದೆ Tiruvannamalai ಹತ್ರ ಬಂದಿದ್ದೀನಿ. ಈಗ ಒಂದು ನಾಲ್ಕೈದು ಕಿಲೋಮೀಟ್ರ್ ಐತೆ ಅಷ್ಟೇ. ಇನ್ನು ಬನ್ನಿ, ನಿಮಗೂ ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತ. ನಮಗೆ ಅಲ್ಲಿ ಮುಂದೆ ಕಾಣಿಸ್ತೈತಲ್ವ ಬೆಟ್ಟ, ಅದು ಅದು ಬೆಟ್ಟ ಅಲ್ಲ, ಸಾಕ್ಷಾತ್ ಶಿವನೇ ಪರ್ವತ ರೂಪದಲ್ಲಿ ನೆಲೆಸಿರುವಂಥ ಸ್ಥಳ ಅದು. ಇದು ದೇವಸ್ಥಾನದ ಪೂರ್ವ ದಿಕ್ಕಿನಲ್ಲಿರುವಂಥ ರಾಜಗೋಪುರ. ನಾವು giripradakshina ಮಾಡಬೇಕು ಅಂದರೆ ಇಲ್ಲಿಂದನೇ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಬನ್ನಿ ಈಗ ಆ ಅರುಣಾಚಲೇಶ್ವರನ ದರ್ಶನ ಮಾಡ್ಕೊಬಂದು ಆಮೇಲೆ giripradakshina ಮಾಡೋಣ. ಸತ್ಯಯುಗದಲ್ಲಿ ಆ ಮಹಾವಿಷ್ಣುವಿನ ಎದೆಗೆ ಒದ್ದು ಆ ದೇವದೇವನ ಸಹನೆಯನ್ನೇ ಪರೀಕ್ಷಿಸಿದಂಥ ಭೃಗು ಮಹರ್ಷಿ ತಪಸ್ಸು ಮಾಡಿದಂಥ ಕ್ಷೇತ್ರ ಇದು. ಮತ್ತು ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನ ಅಣ್ಣನಾದ ಬಲರಾಮನು ಕೊನೆಯ ತೀರ್ಥಯಾತ್ರಕ್ಕೆ ಬಂದಂಥ ಸ್ಥಳ ಇದು. ಹಾಗೇನೆ ಸಾಕ್ಷಾತ್ ಬ್ರಹ್ಮ ಮತ್ತು ವಿಷ್ಣು ತಮ್ಮಲ್ಲಿ ಯಾರು ಶ್ರೇಷ್ಠ ಅನ್ನೋದಕ್ಕೆ ಹೋರಾಟ ಮಾಡಿದಂಥ ಕ್ಷೇತ್ರ ಇದು. ಅಂಥ ಪುಣ್ಯಕ್ಷೇತ್ರ ಈ arunachalam. ನೀವು ಇಲ್ಲಿ ಮುಂದೆ ನೋಡ್ತಿರುವ ಗೋಪುರ ಬಂದು ರಾಜಗೋಪುರ ಅಂತಾರೆ. ಇದರ ಎತ್ತರ ಬಂದು ಇನ್ನೂರ ಹದಿನೇಳು ಅಡಿ ಎತ್ತರ ಇರುತ್ತೆ. ಈ ದೇವಸ್ಥಾನಕ್ಕೆ ಪೂರ್ವ ಮತ್ತು ಪಶ್ಚಿಮ, ಉತ್ತರ ಮತ್ತು ದಕ್ಷಿಣ ನಾಲ್ಕು ದಿಕ್ಕಿನಲ್ಲೂ ಇದೇ ಥರ ಗೋಪುರಗಳಿರ್ತವೆ. ಆದರೆ ಒಂದೊಂದು ಗೋಪುರಕ್ಕೆ ಒಂದೊಂದು ಹೆಸರು ಇರುತ್ತೆ. ಇದು ಬಂದು ಪೂರ್ವ ದಿಕ್ಕಿನಲ್ಲಿರುವಂಥ ಗೋಪುರ. ಈ ಗೋಪುರದ ಹೆಸರು ಬಂದು ರಾಜಗೋಪುರ ಅಂತಾರೆ. ಇನ್ನು ಈ ಗೋಪುರಗಳನ್ನು ನಮ್ಮ ಕರ್ನಾಟಕದ ರಾಜನಾದ ಶ್ರೀಕೃಷ್ಣ ದೇವರಾಯ ಕಟ್ಟಿಸಿದ್ದಾನೆ. ಇದು ಬಂದು ಅರುಣಾಚಲೇಶ್ವರನ ಗರ್ಭಗುಡಿಯ ಹಿಂದೆ ಇರುವಂಥ ಶಿವಲಿಂಗ. ಬನ್ನಿ ಈಗ ಹೋಗೋಣ. ಒಳಗಡೆ ವಿಡಿಯೋ ಫೋಟೋ ಏನೂ ತೆಗಿಬಾರ್ದಂತೆ, ಆದರೆ ಫೋನ್ ಅಲೋ ಮಾಡೋದ್ರಿಂದ ಎಲ್ಲರೂ ಈ ಥರ ವಿಡಿಯೋ ಮಾಡ್ಕೊತ ಇದ್ರು, ಅದಕ್ಕೆ ನಾನು ಮಾಡಿದೆ. ಒಳಗಡೆ ನೋಡೋಣ, ಆದರೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ.
ಇದು ಬಂದು ದೇವಸ್ಥಾನದ ಹಿಂಭಾಗದಲ್ಲಿರುವಂಥ ಮಂಟಪ. ಈ ಮಂಟಪದ ಪಕ್ಕದಲ್ಲೇ ನಮಗೆ ಲಾಡು ಕೌಂಟ್ರ್ ಇರುತ್ತೆ. ಇಲ್ಲಿ ಕೊಡುವಂಥ ಪ್ರಸಾದ ಬಂದು ಲಾಡು. ಆ ಲಾಡು ಕೌಂಟ್ರು ಈ ಮಂಟಪದ ಪಕ್ಕದಲ್ಲಿರುತ್ತೆ, ಹಿಂದೆ ಸೈಡು. ನೋಡಿ, ಅಲ್ಲಿ ಕಾಣಿಸ್ತೈತಲ್ವ, ಅದೇ ಕೌಂಟ್ರು. ನೋಡಿ ಯಾವ ಥರ ಐತೆ ದೇವಸ್ಥಾನದ ಹಿಂಭಾಗ ಅಂತ. ಒಳಗಡೆ ವಿಡಿಯೋ ಮಾಡಕ್ ಬಿಟ್ಟಿಲ್ಲ, ಬಿಟ್ಟಿದ್ರೆ ಚೆನ್ನಾಗಿರೋದು, ನಿಮಗೂ ತೋರಿಸ್ತಿದ್ದೆ ಎಲ್ಲ. ನೋಡಿ, ಇಲ್ಲೊಂದು ಪ್ಯಾಲೇಸ್ ಥರ ಐತೆ ದೇವಸ್ಥಾನದ ಪಕ್ಕದಲ್ಲಿದು. ನೋಡಿ, ಇದು ದೇವಸ್ಥಾನ. ನಮಗೆ ದೇವಸ್ಥಾನದ ಹಿಂಭಾಗದಿಂದ ಈ ಥರ ಕಾಣಿಸುತ್ತೆ ನೋಡಿ ಬೆಟ್ಟ. ದೇವಸ್ಥಾನ ಮುಂದೆಯಿಂದ ನೋಡೋಕ್ಕೆ ನಮಗೆ ಈ ಥರ ಕಾಣಿಸುತ್ತೆ ನೋಡಿ. ನಮ್ಮವರೆಲ್ಲ ಇಲ್ಲಿ ಫೋಟೋಗಳೆಲ್ಲ ತಗೊಂತಿದ್ದಾರೆ. ಫೋಟೋಗಳೆಲ್ಲ ತಗೊಂಡಾದ್ಮೇಲೆ ನಾವು ಆಚೆ ಬಂದು ಆಮೇಲೆ giripradakshina ಮಾಡೋಕೆ ಹೋಗೋಣ. ನಾವು ದರ್ಶನ ಮಾಡಿಕೊಂಡು ಆಚೆಗೆ ಬರಬೇಕಾದ್ರೆ ನಮ್ಗೆ ಇಲ್ಲೊಂದು ಗಣಪತಿ ದೇವಸ್ಥಾನ ಸಿಗುತ್ತೆ. ಗಣಪತಿ ನೋಡೋಕೆ ತುಂಬ ಚೆನ್ನಾಗಿರ್ತಾರೆ, ದರ್ಶನ ತುಂಬ ಚೆನ್ನಾಗಾಗುತ್ತೆ. ನೀವು ಯಾರಾದರೂ ಬಂದರೆ ಮಿಸ್ ಮಾಡ್ತೀರಾ ನೋಡಿ. ಇನ್ನು ತಂದೆ ಶಿವಪ್ಪನ ನೋಡಿದ ಮೇಲೆ ನಂದಿ ನೋಡಲೇಬೇಕಲ್ವ, ಎಲ್ಲೈತೆ ಬನ್ನಿ ತೋರಿಸ್ತೀನಿ. ನೋಡಿ, ಅರುಣಾಚಲೇಶ್ವರನಲ್ಲಿರುವಂಥ ನಂದಿ. ನಾವು ಇವಾಗ ಈ ಗೋಪುರದಿಂದ ಆಚೆ ಹೋಗ್ಬೇಕು. ಇದು ಬಂದು ದಕ್ಷಿಣ ದಿಕ್ಕಿನಲ್ಲಿರುವಂಥ ಗೋಪುರ.
ಎಲ್ಲ ಗೋಪುರಗಳು ಸೇಮ್ ಇರುತ್ತೆ ನೋಡಿ. ನಾವು ಫ್ರಂಟಲ್ಲಿ ಬಂದ್ರಲ್ವ, ಆ ಗೋಪುರ ಸೇಮ್ ಇದೇ ಥರ ಇತ್ತು ನೋಡಿ. ಯಾವ ಥರ ಕೆತ್ತನೆಗಳು ಮಾಡಿದ್ದಾರೆ ಅಂತ, ಅದು ಎಷ್ಟು ಹೈಟ್ ಐತೆ ನೋಡಿ. ಈ arunachalam ಬಗ್ಗೆ ಒಂದೇ ವಿಡಿಯೋದಲ್ಲಿ ಅಥವಾ ಒಂದೇ ದಿನದಲ್ಲಿ ಹೇಳೋಕ್ಕಾಗಲ್ಲ, ಅಷ್ಟು ಚರಿತ್ರೆ ಐತೆ. ಯಾಕೆಂದರೆ ಹೇಳ್ತೀನಿ ಮುಂದೆ ನಿಮಗೆ ವಿಡಿಯೋದಲ್ಲಿ. ಈಗ ನಾವು giripradakshina ಮಾಡುವಂಥ ಸಮಯ ನೋಡಿ. ಇಲ್ಲಿ ಬಂದು ಇಲ್ಲಿ ಕರ್ಪೂರ ಹಚ್ಬಿಟ್ಟು ಇಲ್ಲಿ ನಮಸ್ಕಾರ ಹಾಕ್ಕೊಂಡು ಇಲ್ಲಿಂದ giripradakshina ಸ್ಟಾರ್ಟ್ ಮಾಡಬೇಕು. ಈ giripradakshina ಬಂದ್ಬಿಟ್ಟು ಹದಿನಾಲ್ಕು ಕಿಲೋಮೀಟರ್ ಇರುತ್ತೆ. ಹದಿನಾಲ್ಕು ಕಿಲೋಮೀಟ್ರಲ್ಲಿ ನಮಗೆ ಎಂಟು ಶಿವಲಿಂಗಗಳಿರ್ತವೆ. ಆ ಎಂಟು ಶಿವಲಿಂಗಗಳನ್ನು ಅಷ್ಟ ದಿಕ್ಪಾಲಕರು ಪ್ರತಿಷ್ಠಾಪನೆ ಮಾಡಿರ್ತಾರೆ. ಆ ಎಂಟು ಶಿವಲಿಂಗಗಳನ್ನು ದರ್ಶನ ಮಾಡಿಕೊಂಡು ಈ ಗಿರಿ ಒಂದ್ಸಲ ಪ್ರದಕ್ಷಿಣೆ ಮಾಡಿದ್ರೆ ನಮಗೆ ಮೋಕ್ಷ ಸಿಗುತ್ತೆ ಅಂತ ಹೇಳ್ತಾರೆ. ನೋಡಿ, ಮೊದಲನೇದು ಇದು ದೇವಸ್ಥಾನಕ್ಕೆ ಹತ್ರದಲ್ಲೇ ಇರುತ್ತೆ ಮೊದಲನೇ ಶಿವಲಿಂಗ. ಇಲ್ಲೂ ವಿಡಿಯೋ ಮಾಡಕ್ ಬಿಟ್ಟಿಲ್ಲ, ವಿಡಿಯೋ ಮಾಡಬಾರ್ದಂತೆ. ಆದ್ದರಿಂದ ನಾನು ಶಿವಲಿಂಗ ಇರೋ ಪ್ಲೇಸ್ ತೋರಿಸ್ತೀನಿ. ನೀವು ಯಾರಾದರೂ ಬಂದರೆ ನೆಕ್ಸ್ಟ್ ಟೈಮು ದರ್ಶನ ಮಾಡ್ಕೊಳ್ಳಿ. ಯಾರಾದರೂ ವಯಸ್ಸಾಗಿರೋರಾಗಲಿ ಇಲ್ಲ ಚಿಕ್ಕ ಮಕ್ಕಳಾಗಲಿ ಇದ್ದು ನಡೆಯೋಕ್ಕಾಗಲ್ಲ ಅಂದರೆ ನಿಮಗೆ ಆಟೋಗಳು ಇರ್ತವೆ. ಒಬ್ಬರಿಗೆ ಮುನ್ನೂರು ರೂಪಾಯಿ ತಗೊತಾರೆ. ನಿಮಗೆ ಎಂಟು ಶಿವಲಿಂಗಗಳನ್ನು ದರ್ಶನ ಮಾಡಿಸ್ಕೊಬಂದು ಮತ್ತೆ ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಬಿಡ್ತಾರೆ. ಆದರೆ ಜಾಸ್ತಿ ಜನ ನಡ್ಕೊಂಡು ಹೋಗೋಕ್ಕೆ ಟ್ರೈ ಮಾಡ್ತಾರೆ. ನೀವು ಅಷ್ಟೇ, ಆದರೆ ನಡ್ಕೊಂಡು ಹೋಗೋಕ್ಕೆ ಟ್ರೈ ಮಾಡಿ, ಇಲ್ಲ ಅಂದರೆ ಆಟೋಗಳು ಇರ್ತವೆ, ಆಟೋನಲ್ಲಿ ಹೋಗಿ ಬನ್ನಿ. ನಮ್ಮ ಭಾರತದಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗಗಳಿದ್ದಾವೆ. ಆದರೆ ಆ ಹನ್ನೆರಡು ಜ್ಯೋತಿರ್ಲಿಂಗಗಳಿಗಿರುವಂಥ ಶಕ್ತಿ ಇಲ್ಲಿರುವಂಥ ಅರುಣಾಚಲೇಶ್ವರ ಶಿವಲಿಂಗಕ್ಕಿರುತ್ತೆ. ಯಾಕೆ ಅಂದರೆ ದ್ವಾಪರ ಯುಗದಲ್ಲಿ ಸಾಮಾನ್ಯ ಮನುಷ್ಯ ಆ ಪರಮಶಿವನನ್ನು ಒಂದು ಮಾತು ಕೇಳ್ತಾನೆ. ತಂದೆ, ಸಾಮಾನ್ಯ ಮನುಷ್ಯರಾದ ನಾವು ಹುಟ್ಟು ಸಾವು ಅನ್ನೋ ಚಕ್ರದಿಂದ ಹೊರಬರಲು ನಮಗೆ ಒಂದು ಸುಲಭ ಮಾರ್ಗ ತಿಳಿಸಿ ಅಂತ ಕೇಳ್ತಾನೆ. ಆಗ ಆ ಪರಮಶಿವನು ಹೇಳ್ತಾನೆ, ಚಿದಂಬರಂನಲ್ಲಿರುವಂಥ ಆಕಾಶಲಿಂಗವನ್ನು ಕ್ರಮಬದ್ಧವಾಗಿ ದರ್ಶನ ಮಾಡಿದರೆ ಮತ್ತೆ ಹುಟ್ಟುವ ಅನಿವಾರ್ಯ ಇರೋದಿಲ್ಲ ಅಂತ ಹೇಳ್ತಾನೆ. ಆದರೆ ಚಿದಂಬರಂನ ದರ್ಶನ ರಹಸ್ಯವನ್ನು ಅರ್ಥ ಮಾಡಿಕೊಳ್ಳುವುದು ಅಷ್ಟೊಂದು ಸುಲಭವಲ್ಲ, ಅದು ಎಲ್ಲರಿಗೂ ಸಾಧ್ಯನೂ ಆಗೋದಿಲ್ಲ. ಅದಕ್ಕೆ ಇನ್ಯಾವುದಾದರೂ ಮಾರ್ಗ ಇದೆಯಾ ತಂದೆ ಅಂತ ಕೇಳ್ತಾನೆ. ಆಗ ಶಿವನು ಕಮಲಾಲಯದಲ್ಲಿ ಹುಟ್ಟಿದರೆ ಮೋಕ್ಷ ಸಿಗುತ್ತೆ ಅಂತ ಹೇಳ್ತಾನೆ. ಇಲ್ಲಿ ಕಮಲಾಲಯ ಅಂದರೆ ತಿರುವಾರೂರು. ಆಗ ಹುಟ್ಟು ನಮ್ಮ ಕೈಯಲ್ಲಿ ಇರಲ್ವಲ್ಲ ತಂದೆ ಅಂತ ಹೇಳ್ತಾನೆ. ಆಗ ಪರಮಶಿವನು ಕಾಶಿಯಲ್ಲಿ ಮರಣ ಹೊಂದಿದರೆ ಮುಕ್ತಿ ಸಿಗುತ್ತೆ ಅಂತ ಹೇಳ್ತಾನೆ. ಆಗ ಅವ್ರು ಹೇಳ್ತಾರೆ, ನಾನು ಕಾಶಿಗೆ ಬರೋ ಅಷ್ಟರಲ್ಲಿ ಮರಣ ಹೊಂದಿದರೆ ಏನು ಮಾಡಲಿ ಸ್ವಾಮಿ ಅಂತ ಹೇಳ್ತಾರೆ. ಆಗ ಆ ಪರಮಶಿವನು ಕಡೆಯದಾಗಿ ಒಂದು ಮಾತು ಹೇಳ್ತಾನೆ, ಅರುಣಾಚಲೇಶ್ವರನ ಸ್ಮರಣೆ ಮಾಡಿದರೆ ಸಾಕು, ನಿನಗೆ ಮೋಕ್ಷ ಸಿಗುತ್ತೆ ಅಂತ ಹೇಳ್ತಾನೆ. ಆದ್ದರಿಂದ ಆ ಹನ್ನೆರಡು ಶಿವಲಿಂಗಗಳಿಗೆ ಇರುವಂಥ ಶಕ್ತಿ ಈ ಒಂದು ಅರುಣಾಚಲೇಶ್ವರ ಶಿವಲಿಂಗಕ್ಕೆ ಇರುತ್ತೆ. ನಾವು ಈ giripradakshina ಮಾಡಬೇಕಾದ್ರೆ ತುಂಬ ಅಂದರೆ ತುಂಬ ದೇವಸ್ಥಾನಗಳು ಸಿಗ್ತವೆ. ಅದರಲ್ಲಿ ಎಂಟು ಶಿವಲಿಂಗಗಳಿರ್ತವೆ. ಅದರಲ್ಲಿ ಒಂದಾದರೂ ನಿಮಗೆ ತೋರಿಸ್ಬೇಕು ಅನ್ನೋ ಪ್ರಯತ್ನ ಮಾಡ್ತಾಯಿದ್ದೀನಿ. ಆದರೆ ಏನು ಮಾಡೋದು, ಅಲ್ಲಿ ಹೋಗ್ತಿದ್ದಂಗೆ ಮೊಬೈಲ್ ಕೈಯಲ್ಲಿ ಹಿಡ್ಕೊಂಡ್ರೆ ಸಾಕು, ಇಳಿಸು ಇಳಿಸು ಅಂತವ್ರೆ. ಅದೊಂದು ಬೇಜಾರಾಯಿತು ನನಗೆ. ಈಗ ನಾವು ಆಲ್ರೆಡಿ ನಾಲ್ಕು ಶಿವಲಿಂಗಗಳನ್ನು ದರ್ಶನ ಮಾಡ್ಕೊಂಡಿದ್ರಿ. ನೋಡಿ, ಈ ಥರ ದೇವಸ್ಥಾನಗಳು ಸಿಗ್ತಾನೆ ಇರ್ತವೆ ರೋಡ್ ಉದ್ದಕ್ಕೂ. ನೋಡ್ತೀನಿ ಮುಂದೆ ಯಾವುದಾದ್ರೂ ಒಂದು ಶಿವಲಿಂಗನಾದರೂ ನಿಮಗೆ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ಇವರು ಬಂದು ಆಂಧ್ರದಿಂದ ಪಾದಯಾತ್ರೆ ಮಾಡ್ಕೊ ಬಂದಿದ್ದಾರಂತೆ. ನೋಡಿ, ಕಾರ್ ಐತಲ್ವ, ಆ ಕಾರಲ್ಲಿ ಅವ್ರಿಗೆ ಊಟದ ವ್ಯವಸ್ಥೆ ಎಲ್ಲ ಮಾಡ್ತಿದ್ದಾರೆ. ನಾವು ನಡ್ಕೊಂಡು ಹಂಗೆ ಸ್ವಲ್ಪ ಮುಂದೆ ಬಂದ್ರಿ ಒಂದು ಕಡೆ ಪ್ರಸಾದ ಕೊಡ್ತಾಯಿದ್ರು. ನೋಡಿ ಪ್ರಸಾದ, ನಾವು ಪ್ರಸಾದ ಇಸ್ಕೊ ಬಂದ್ರಿ. ನೋಡಿ ಅಲ್ಲಿ ಕೊಡ್ತವ್ರೆ. ಇಲ್ಲಿ ಬಂದು ಒಬ್ಬರು ಮಹರ್ಷಿ ಜೀವ ಸಮಾಧಿ ಆಗಿದ್ದಾರಂತೆ. ಅಲ್ಲಿ ಪ್ರತಿದಿನ ಸಂಜೆ ಆರು ಗಂಟೆಗೆ ಪ್ರಸಾದ ಕೊಡ್ತಾರಂತೆ. ನೀವು ಯಾರಾದರೂ ಆರು ಗಂಟೆ ಸಮಯದಲ್ಲಿ ಇಲ್ಲಿ ಪ್ರದಕ್ಷಿಣೆ ಮಾಡೋ ಟೈಮಲ್ಲಿ ಪ್ರಸಾದ ಕೊಟ್ಟರೆ ತಿನ್ನಿ, ಚೆನ್ನಾಗಿರುತ್ತೆ. ನಾವು ಪ್ರಸಾದ ತಿನ್ಕೊಂಡು ಮತ್ತೆ ಪ್ರದಕ್ಷಿಣೆ ಸ್ಟಾರ್ಟ್ ಮಾಡಿದ್ರಿ. ನೋಡಿ, ಇಲ್ಲೊಂದು ಶಿವಲಿಂಗ ಇರುತ್ತೆ. ನಿಮಗೆ ಏನಂದರೆ ಇಲ್ಲಿ ಆಟೋಗಳು ನಿಲ್ಲಿಸಿರ್ತಾರೆ, ಯಾಕಂದರೆ ಆಟೋನಲ್ಲಿ ಬರೋರು ಇಲ್ಲಿ ಬಂದು ಪಾರ್ಕ್ ಮಾಡಿರ್ತಾರೆ ರೋಡಲ್ಲಿ. ನಮಗೆ ಎಂಟು ಶಿವಲಿಂಗಗಳ ಹತ್ರನೂ ಆಟೋಗಳು ಪಾರ್ಕ್ ಮಾಡಿರ್ತಾರೆ. ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ಕೇಳ್ಬೋದು ನೀವು, ಹೇಳ್ತಾರೆ ಅವರು. ನಿಮಗೆ ಭಾಷೆ ಬಂದಿಲ್ಲ ಅಂದರೂ ಪರವಾಗಿಲ್ಲ, ಶಿವಲಿಂಗ ಅಂತ ಹೇಳ್ರಿ, ಅವರೇ ನೆಕ್ಸ್ಟು ಬರುವಂಥ ಶಿವಲಿಂಗಕ್ಕೆ ದಾರಿ ತೋರಿಸ್ತಾರೆ. ನಿಮ್ಗೆ ಯಾರಿಗಾದರೂ ಪ್ರದಕ್ಷಿಣೆ ಮಾಡೋ ಟೈಮಲ್ಲಿ ಸುಸ್ತಾಗಿದ್ರೆ ನೋಡಿ ಇಲ್ಲಿ ವಿಶ್ರಾಂತಿ ತಗೋಬೋದು ನೀವು. ಇವು ಬಂದು ದಾರಿ ಉದ್ದಕ್ಕೂ ಒಂದು ಹಾಫ್ ಅನ್ ಹಾಫ್ ಕಿಲೋಮೀಟ್ರು ಅಥವಾ ಒಂದು ಕಿಲೋಮೀಟ್ರಿಗೆ ಒಂದೊಂದು ವ್ಯವಸ್ಥೆ ಮಾಡಿದ್ದಾರೆ.
ನೋಡಿ, ನಾವು ನಾಲ್ಕು ಜನ ಬಂದಿರೋದು. ಇಲ್ಲಿ ಮುಂದೆ ಹೋಗ್ತಾರಲ್ಲ ಮೂರು ಜನ, ಅವರು ಮತ್ತು ನಾನು ನಾಲ್ಕು ಜನ ಬಂದಿರೋದು. ಆದರೆ ಎಲ್ಲರೂ ಫಸ್ಟ್ ಟೈಮ್ ಬಂದಿರೋದ್ರಿಂದ ನಮಗೂ ಸ್ವಲ್ಪ ಕನ್ಫ್ಯೂಸ್ ಆಗ್ತೈತೆ. ಅದಕ್ಕೆ ನಾವು ಆಟೋಗಳನ್ನು ಕೇಳಿದ್ರಿ, ಪಾಪ ಅವರು ಅಡ್ರೆಸ್ ಹೇಳ್ತವ್ರೆ. ಮತ್ತು ಕನ್ಫ್ಯೂಸ್ ಮಾಡ್ಕೊಳೋ ಅವಶ್ಯಕತೆ ಏನು ಇರೋಲ್ಲ. ಬಟ್ ಏನಂದರೆ ಈ ಥರ ಬೋರ್ಡ್ಗಳಿರ್ತವೆ ಅಲ್ಲಲ್ಲಿ, ಇವು ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡಬೇಕಾಗುತ್ತೆ. ನೋಡಿ, ಲೊಕೇಶ್ನು ತೋರಿಸುತ್ತೆ ನಾವು ಎಲ್ಲಿದ್ದೀರಿ ಅಂತ, ಮತ್ತು ಶಿವಲಿಂಗ ಎಲ್ಲೈತೆ ಅನ್ನೋದು ತೋರಿಸುತ್ತೆ. ನಾವು ನಿಯರ್ ಬೈ ಬಂದಾಗ ಅಲ್ಲೇ ನೋಡಿದ್ರೆ ಲೆಫ್ಟ್ ಸೈಡು ಅಥವಾ ರೈಟ್ ಸೈಡು ಇರುತ್ತೆ, ನೋಡಿಕೊಂಡು ದರ್ಶನ ಮಾಡ್ಕೊಂಡು ಹೋಗ್ಬೋದು. ಈ ಬೋರ್ಡ್ಗಳು ಬಂದು ಹಾಫ್ ಕಿಲೋಮೀಟ್ರಿಗೆ ಒಂದೊಂದು ಹಾಕಿದ್ದಾರೆ, ನಾವು ಅವನ್ನ ನೋಡ್ಕೊಂಡು ಹೋಗ್ಬೇಕಾಗುತ್ತೆ ಅಷ್ಟೇ. ಇವು ಬಂದು giripradakshina ಮಾಡುವಂಥ ಭಕ್ತಾದಿಗಳಿಗೆ ವಿಶ್ರಾಂತಿ ತಗೊಳಕ್ಕೆ ಅಂತ ಹಾಕಿರೋದು. ಆದರೆ ಇವ್ರು ಲೋಕಲ್ ಅವ್ರು ನೋಡಿ ಅಂಗಡಿಗಳಿಕ್ಕೊಂಡು ಭಕ್ತಾದಿಗಳಿಗೆ ಕುತ್ಕೊಳಕ್ಕೆ ಜಾಗ ಇಲ್ದಿರ ಮಾಡಾಕಿದ್ದಾರೆ. ನಾವು ಹಂಗೇ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಒಂದು ಶಿವನ ದೇವಸ್ಥಾನ ಐತೆ ನೋಡಿ. ಶಿವಲಿಂಗ ರೋಡಕ್ಕೆ ನೋಡಿ ಯಾವ ಥರ ಕಾಣಿಸ್ತೈತೆ, ತುಂಬ ಚೆನ್ನಾಗಿ ಕಾಣಿಸ್ತೈತೆ. ಈ ಶಿವಲಿಂಗ ಬಂದ್ಬಿಟ್ಟು ಅಷ್ಟದಿಕ್ಪಾಲಕರು ಪ್ರತಿಷ್ಠಾಪನೆ ಮಾಡಿರುವಂಥ ಶಿವಲಿಂಗ ಅಲ್ಲ, ನಾರ್ಮಲ್ ಶಿವಲಿಂಗ. ಆದರೆ ತುಂಬ ಚೆನ್ನಾಗಿದೆ ನೋಡೋಕೆ ಇಲ್ಲಿಂದ. ಇದು ರೋಡಾಗಿಂದ ವಿಡಿಯೋ ಮಾಡ್ತಾಯಿದ್ದೀನಿ, ಆದರೂ ನೋಡಿ ಏನು ಚೆನ್ನಾಗಿ ಕಾಣಿಸ್ತೈತೆ. ಬನ್ನಿ ಈಗ ಹೋಗೋಣ ಮುಂದೆ. ನಾವು ಇದುವರೆಗೂ ಹನ್ನೊಂದು ಕಿಲೋಮೀಟ್ರು ನಡ್ಕೊ ಬಂದಿದ್ರಿ, ಇನ್ನೂ ಮೂರು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು. ಬಂದರೆ ಮಳೆ ಬೇರೆ ಬಿದ್ದೋಯ್ತು ಇಲ್ಲಿ, ಬರೀ ಕಾಲಲ್ಲಿ ನಡ್ಕೊಂಡು ಹೋಗ್ತಾಯಿದ್ರಿ. ನೋಡಿ ಯಾವ ಥರ ಇರುತ್ತೆ ಇಲ್ಲಿ ಅಂತ.
ಹದಿನಾಲ್ಕು ಕಿಲೋಮೀಟ್ರು giripradakshina ಮಾಡ್ಕೊ ಬಂದರೆ ನಾವು ಇನ್ನೊಂದು ಹತ್ತು ಹೆಜ್ಜೆ ಐತೆ, ಮಳೆ ಜೋರಾಗೋಯ್ತು. ಇಲ್ಲೊಂದು ಹೋಟ್ಲ್ ಹತ್ರ ಬಂದು ನಿಂತ್ಕೊಂಡಿದ್ರಿ, ನೋಡಿ ಯಾವ ಥರ ಐತೆ ಮಳೆ ಅಂತ.
కొండలు కొండలు చూసా దేవుడు అందుకే చెప్పేది వాడు మీరు కొట్టిన పెట్టుకో అనుకోడింది. వీడు ఎక్కడ పోయా?
ಇವಾಗ ಮಳೆ ಸ್ವಲ್ಪ ಕಮ್ಮಿ ಆಯಿತು. ಆದ್ದರಿಂದ ಬಂದು ನಾವು ನಮಸ್ಕಾರ ಹಾಕ್ಕೊಂಡು giripradakshina ಕಂಪ್ಲೀಟ್ ಮಾಡೋಣ ಅಂತ ಬರ್ತಾ ಇದ್ದೀರಿ. ಮಳೆ ಇನ್ನೂ ಜೋರಾಗಿ ಬರುವಂಥ ಸಾಧ್ಯತೆ ಐತೆ. ನಾವು ಬೇರೆ ರಿಟರ್ನು ಈಗ ಹೋಗ್ಬೇಕು. ನಾವು ಒನ್ ಡೇ ಲೀವ್ ಕೇಳಿಕೊಂಡು ಇಲ್ಲಿಗೆ ಬಂದಿದ್ರಿ. ಈಗ ನಾವು ಬೆಳಗ್ಗೆ ಅಷ್ಟರಲ್ಲಿ ನಮ್ಮ ಚಿಂತಾಮಣಿ ಸೇರ್ಕೋಬೇಕಾಗುತ್ತೆ. ನೋಡೋಣ ಹೆಂಗಾಗುತ್ತೆ ಅಂತ. ಫಸ್ಟು ಹೋಗಿ ಇಲ್ಲಿ giripradakshina ಕಂಪ್ಲೀಟ್ ಮಾಡೋಣ ಬನ್ನಿ. ಈಗ ನೈಟ್ ಟೈಮು ರಾಜಗೋಪುರ ನೋಡೋಕ್ಕೆ ಯಾವ ಥರ ಇರುತ್ತೆ ಅಂತ ನೋಡಿ. ಇಲ್ಲಿ ನೋಡಿ, ಮಳೆ ನೀರು ಬಂದು ಗೋಪುರದ ಮೇಲೆಯಿಂದ ಬೀಳ್ತೈತೆ. ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತೈತು. ಅದಕ್ಕೆ ನಿಮ್ಗೆ ತೋರ್ಸೋಣ ಅಂತ ಈ ವಿಡಿಯೋ ಮಾಡಿದ್ನಿ. ನೋಡಿ ಯಾವ ಥರ ಐತೆ ಅಂತ. ಫ್ರೆಂಡ್ಸ್, ನಾವು ಫಸ್ಟ್ ಟೈಮ್ ಬಂದಿರೋದ್ರಿಂದ ತುಂಬ ಕನ್ಫ್ಯೂಸ್ ಆಗೈತೆ ನಮಗೂ. ಇನ್ನೂ ತೋರಿಸ್ಬೇಕಾಗಿರುವಂಥ ಪ್ಲೇಸ್ಗಳಾಗಲಿ ಟೆಂಪಲ್ಸ್ ಆಗಲಿ ಇನ್ನೂ ಬೇಜಾನಿತ್ತು. ಆದರೆ ಮಳೆ ಬಂದಿರೋ ಕಾರಣ ತೋರ್ಸೋಕ್ಕಾಗಿರಲಿಲ್ಲ. ನೋಡೋಣ, ಇನ್ನೊಂದು ಸಲ ಬಂದು ನಿಮಗೆ ಸಂಪೂರ್ಣವಾಗಿ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ ನಾನು. ಇದಿಷ್ಟು ಈ ವಿಡಿಯೋ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊತೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.